ಯಾರು ಈ ರೀತಿ ಈ ಮಾತಾಡಲೇಬೇಕಂತ ಕೆಲವರು ಬರ್ತಾರೆ ಅವ್ರ ಇನ್ನು ನೂರು ಕೇಸ್ ಹಾಕಿದ್ರು ಕೂಡ ಅವರು ಮಾತಾಡೋದು ನಿಲ್ದಕ್ಕೆ ಅವ್ರಿಗೆ ಅದರಲ್ಲೇ ಅಭ್ಯಾಸ ಆಗಿಬಿಟ್ಟು ಅದರಲ್ಲೇ ಪ್ರಚಾರ ಸಿಕ್ಕಿ ಅದರಿಂದಲೇ ಅವ್ರು ಇವತ್ತು ಪ್ರಮೋಟ್ ಆಗಿದ್ದಾರೆ ಈ ರೀತಿ ಇದ್ದಂಥ ವ್ಯಕ್ತಿಗಳಿಗೆ ನಾವು ಅನಗತ್ಯವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರಿಗೆ ನಾವು ಇವತ್ತು ಬೂಸ್ಟ್ ಮಾಡಿ ಅವರನ್ನು ಹೀರೋ ಮಾಡಲಿಕ್ಕೆ ನಾವು ಆಗುವಂಥ ಪರಿಸ್ಥಿತಿ ಆಗಿದೆ ಇದೆಲ್ಲ ಇಗ್ನೋರ್ ಮಾಡ್ತಿದ್ರೆ ಅವನು ಬಂದದ್ದು ಗೊತ್ತಿರಲಿಲ್ಲ ಓದೋದು ಯಾರಿಗೂ ಕೂಡ ಗೊತ್ತಿರಲಿಲ್ಲ ಹೋಮವಾದಿ ಶಕ್ತಿಗಳನ್ನು ದೋಷಿಸುವುದೇ ಜಾತ್ಯಾತೀತ ಅಲ್ಲ ಓಮುವಾದಿ ಶಕ್ತಿಗಳು ಬೈದಾಗ ಅವ್ರಿಗೆ ಬೈಯೋದು ಜಾತ್ಯಾತೀತ ಶಕ್ತಿಯಲ್ಲ ಹೊರ್ಗ ಜನ ಆ ಒಂದು ಪಾತ್ರ ಕ್ಷೇತ್ರದಲ್ಲಿ ತಾವು ಕೇಳಿದ್ದೀರಿ ನೋಡಿ ಪ್ರತಿ ವರ್ಷ ಕೂಡ ಈ ಒಂದು ನಡೆ ಇದೆ ಪ್ರತಿ ವರ್ಷ ಕೂಡ ಅಲ್ಲಿ ಒಬ್ಬರಿಗೆ ಬಂದು ಯಾವುದೋ ಒಂದು ರೀತಿಯಿಂದ ಮಾತಾಡ್ತಾರೆ ಅಲ್ಲಿಗೆ ಬಾಬಾ ಬರುವವರು ಎಲ್ಲ ಹೋಗೋರು ಧಾರ್ಮಿಕತೆ ಮತ್ತು ಪಾವಿತ್ರತೆಯಿಂದ ಶ್ರದ್ಧಾಪೂರ್ವಕವಾಗಿ ಬರುವವರು ಅಲ್ಲಿ ಸೇರಿದ ಜನರನ್ನು ಸೇರಿದ ತಕ್ಷಣ ಇದರ ಪ್ರಯೋಜನ ಪಡ್ಕೊಳ್ಬೇಕಂತ ಹೇಳಿಕೊಂಡು ಯಾರಾದರೂ ಇದು ಸಮಾಜ ವಿಭಾಗಿಸೋದು ಮಾತನ್ನು ಇವತ್ತು ಮಾತಾಡ್ತಾರೆ ಜನರು ಯಾವುದಕ್ಕೆ ಮಹತ್ವ ಅಲ್ಲಿ ಕೊಡೋದಿಲ್ಲ ಊರವರು ಕೂಡ ದೊಡ್ಡ ಮಹತ್ವ ಕೂಡ ಕೊಡೋದು ಇಲ್ಲ ಲಾಸ್ಟ್ ಟೈಮ್ ಇದಕ್ಕಿಂತ ಡಬಲ್ ಮಾತಾಡಿದರು ಯಾಕೆಂದರೆ ಲಾಸ್ಟ್ ಟೈಮ್ ಅದು ಇಲೆಕ್ಷನ್ ಟೈಮ್ ಲಾಸ್ಟ್ ಟೈಮ್ ಅದು ಇಲೆಕ್ಷನ್ ಟೈಮಲ್ಲಿ ಇದಕ್ಕಿಂತ ಜೋರಿತ್ತು ಏನೆಲ್ಲ ಮಾತಾಡಿದರು ನಾವು ಯಾವುದೇ ಮಹತ್ವನೇ ಕೊಡಲಿಲ್ಲ ನಮ್ಮಲ್ಲಿರುವಂತೆಲ್ಲ ಹೋಗಿಕೊಂಡು ಅಲ್ಲಿ ಅವ್ರಿಗೆ ಅಲ್ಲಿ ಯಾರು ಈ ರೀತಿ ದೇವರ ಮುಂದೆ ಮಾತಾಡಿದ್ದಾರೆ ದೇವರಿಗೆ ಶಿಕ್ಷೆ ಕೊಡಲಿ ಅಂತೇಳಿ ಅದೇ ರೀತಿ ಶಿಕ್ಷೆಯಾಗಿ ಜನ ಕಾಣದಲ್ಲಿ ಎಲ್ಲಿ ಹೋಗಿದ್ದಾರೆ ಅಂತೇಳಿ ಅಡ್ರೆಸ್ ಇಲ್ಲದಂಥ ಪರಿಸ್ಥಿತಿ ಆಗಿದೆ ನಾವು ಅದನ್ನಾದರೂ ಇಗ್ನೋರ್ ಮಾಡ್ತಿದ್ರೆ ಅವರು ಬಂದದ್ದು ಗೊತ್ತಿಲ್ಲ ಅವರು ಓದೋದು ಗೊತ್ತಿಲ್ಲ ಅವರು ಮಾತಾಡ್ದೇನಂತ ಗೊತ್ತಿಲ್ಲ ಆ ಬಂದ ನೂರು ಜನಕ್ಕೆ ಅದು ನೂರು ಜನ ಜನಕ್ಕೆ ಒಂದು ಸಾವಿರ ಇದ್ದರೆ ಫಿಫ್ಟಿ ಟ್ವೆಂಟಿ ಪರ್ಸೆಂಟ್ ಕೇಳುವಿಲ್ಲ ಏನು ಮಾತಾಡೋದು ಅಂತೇಳಿ ಯಾರಿಗೆ ಮಾಹಿತಿ ಇಲ್ಲ ಇಂಥವರಿಗೆ ಯಾರು ಈ ರೀತಿ ಈ ಮಾತಾಡಲೇಬೇಕಂತ ಕೆಲವರು ಬರ್ತಾರೆ ಅವ್ರನ್ನ ಇನ್ನು ನೂರು ಕೇಸ್ ಹಾಕಿದ್ರು ಕೂಡ ಅವರು ಮಾತಾಡೋದು ನಿಲ್ಲದಕ್ಕೆ ಅವ್ರಿಗೆ ಅದರಲ್ಲೇ ಅಭ್ಯಾಸ ಆಗಿಬಿಟ್ಟು ಅದರಲ್ಲೇ ಪ್ರಚಾರ ಸಿಕ್ಕಿ ಅದರಿಂದಲೇ ಅವರು ಇವತ್ತು ಪ್ರಮೋಟ್ ಆಗಿದ್ದಾರೆ ಈ ರೀತಿ ಇದ್ದಂಥ ವ್ಯಕ್ತಿಗಳಿಗೆ ನಾವು ಅನಗತ್ಯವಾಗಿ ಸೋಷಿಯಲ್ ಮೀಡ್ಯಾದಲ್ಲಿ ನಾವು ಅನಗತ್ಯವಾಗಿ ನಮ್ಮ ಇದರಲ್ಲಿ ಅವ್ರ ವಿಚಾರ ಅವರಿಗೆ ನಾವು ಇವತ್ತು ಬೂಸ್ಟ್ ಮಾಡಿ ಅವರನ್ನು ಹೀರೋ ಮಾಡಲಿಕ್ಕೆ ನಾವು ಆಗುವಂಥ ಪರಿಸ್ಥಿತಿ ಆಗಿದೆ ಇದೆಲ್ಲ ಇಗ್ನೋರ್ ಮಾಡ್ತಿದ್ರೆ ಅವನು ಬಂದದ್ದು ಗೊತ್ತಿರಲಿಲ್ಲ ಹೋದದ್ದು ಯಾರಿಗೂ ಕೂಡ ಗೊತ್ತಿರಲಿಲ್ಲ ಸೊ ನಾನು ಹೇಳುವಂಥದ್ದು ಇಂತಹ ವಿಚಾರಗಳೆಲ್ಲ ನಾವೇ ಅರೆ ಆನೆ ಹೋಗುವಾಗ ನಾಯಿಗಳು ಬೊಗಲ್ತಾರ ಅಂತ ಹೇಳಿಕೊಂಡು ಹಿಂದೆ ಹೋಗ್ಲಿಕ್ಕೆ ಆಗ್ತದ ಹಿಂದೆ ಅವನಿಗೆ ಗಾದೆ ಇಲ್ಲಿವ ಹೇಳಿದ ಮಾತಂತಲ್ಲ ಯಾರ ಒಂದು ಬೊಗಲ್ತಾರ ಅಂತ ಹೇಳಿಕೊಂಡು ಇವರೇ ಹಿಂದೆ ನೀವು ಹೋಗೋದು ಅಂತ ಹೇಳಿದರೆ ಎತ್ತಾಗ ನಮ್ಗೆ ನೂರು ಕೆಲಸ ಇದೆ ಮಾರ ಕೋಮುವಾದಿ ಶಕ್ತಿಗಳನ್ನು ದೋಷಿಸುವುದೇ ಜಾತ್ಯತೀತ ಅಲ್ಲ ಕೋಮುವಾದಿ ಶಕ್ತಿಗಳು ಬೈದಾಗ ಅವ್ರಿಗೆ ಬೈಯೋದು ಜಾತ್ಯಾತೀತ ಶಕ್ತಿ ಅಲ್ಲ ನಾವು ಸಮಾಜವನ್ನು ಹೋಗ ಅವರು ಬೈದಂಥ ಸಂದರ್ಭದಲ್ಲಿ ಸಮಾಜವನ್ನು ಒಗ್ಗಟ್ಟುಗೊಳಿಸಿ ಎಲ್ಲ ವರ್ಗ ಪ್ರೀತಿ ವಿಶ್ವ ಒಗ್ಗಟ್ಟುಗೊಳಿಸಿ ಆ ಸೌಹಾರ್ದತೆ ಪ್ರೀತಿ ವಿಶ್ವ ಸಮಾಜ ಕಟ್ಟುವುದೇ ಜಾತಿ ಅತೀತ ಅವ್ರು ಬೈದ್ರಂಥ ನಾವು ಬೈದಿರೋದೆ ಅಲ್ಲಿ ಸಮಸ್ಯೆ ಬಗೆಯ ಇರ್ತದ ಅವರು ಸಮಾಜ ವಿಭಾಗ ಮಾಡ್ತೇನೆ ನಾವು ಕೂಡ ಒಂದು ವಿಭಾಗ ಮಾಡ್ಲಿಕ್ಕೆ ಆಗ್ತದ ಅವರು ಅದನ್ನು ಸಮಾಜ ವಿಭಾಗ ಮಾಡ್ಲಿಕ್ಕೆ ಹೋಗುವಾಗ ನಾವು ಸಮಾಜ ಕಟ್ಟುವಂತರಾಗಬೇಕು ಕಟ್ಟುವಂತರಾಗಬೇಕೆಂದ್ರೆ ನಾವು ಎಲ್ಲರೂ ವಿಶ್ವಾಸ ತಕ್ಕೊಂಡು ಹೋಗಿ ಅವರ ತಪ್ಪನ್ನು ಅರ್ಥ ಮಾಡಿಕೊಂಡು ನಾವು ಎಲ್ಲ ವರ್ಗದನ್ನು ಪ್ರೀತಿ ವಿಶ್ವಾಸ ನೋಡಿಕೊಂಡು ಅದನ್ನು ಕಟ್ಟುವಂಥ ದೊಡ್ಡ ಮಟ್ಟ ಶಕ್ತಿ ಆಗಬೇಕು ಅದು ಒಬ್ಬರಿಂದ ಆಗುವಂಥದ್ದು ಒಬ್ಬ ಎಮ್ ಎಲ್ ಎಂದಲ್ಲ ಒಬ್ಬ ನನ್ನಿಂದ ಇನ್ನೊಬ್ಬರನ್ನ ಪ್ರತಿಯೊಂದು ಊರಲ್ಲಿ ಕೂಡ ಪ್ರತಿಯೊಬ್ಬ ಯುವಕರು ಸಂಘ ಸಂಸ್ಥೆಯರು ಸಮಾಜ ಕಟ್ಟಲಿಕ್ಕೆ ಬೇಕಾದಾಗ ಮಾತ್ರ ಈ ಶಕ್ತಿಗಳು ದೂರ ನಿಲ್ಲುವಂಥ ಕೆಲಸ ಇವತ್ತು ಆಗ್ತದೆ